ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೈಸಿ ಆಗಿರುವಂಥ ಕಾರ್ನ್ ಬಜ್ಜಿ ಮಾಡೋಣ ಬನ್ನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ. ಇನ್ನೂ ಹೆಚ್ಚಿನ ವಿಡಿಯೋ ಹಾಕೋದಕ್ಕೆ ನನಗೆ ಸಹಾಯ ಆಗುತ್ತೆ. ನೋಡಿ, ಇಲ್ಲಿ ನಾನು ಎಳೆ ಜೋಳನ ತಗೊಂಡು ಒಂದು ಜೋಳದಲ್ಲಿ ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀನಿ, ಮಧ್ಯಕ್ಕೆ ಭಾಗ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ನೀರು ಹಾಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಒಂದು ಅರ್ಧ ಚಮಚ ಉಪ್ಪು ಹಾಕೊಳ್ಳಿ ಬೇಯಿಸ್ಕೋಬೇಕಾದ್ರೆ. ಜೋಳ ಬೇಯೋ ಅಷ್ಟರಲ್ಲಿ ಇಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಮೂರು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಒಂದು ಚಿಟಕಿ ಸೋಡಾ ಹಾಕೋತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನು ಜೀರಿಗೆ ಹಾಕ್ಕೊಳ್ಳಿ. ಎರಡು ಟೇಬಲ್ ಸ್ಪೂನು ಖಾರದ ಪುಡಿ ಹಾಕ್ಕೊಳ್ಳಿ. ಖಾರ ಜಾಸ್ತಿ ತಿನ್ನೋದಿದ್ರೆ ಮೂರು ಸ್ಪೂನ್ ಹಾಕ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಕಲಸ್ಕೊಳ್ಳಿ, ಗಂಟಿಲ್ಲದೆ ಇರೋ ರೀತಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಕಲಸ್ಕೊಳ್ಳಿ, ತೆಳ್ಳಗೆ ಮಾಡ್ಕೊಳೋದಕ್ಕೆ ಹೋಗಬೇಡಿ. ಸ್ಪೂನಲ್ಲಿ ಕಲಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಕೈಯಲ್ಲೇ ಕಲಸ್ಕೊಳ್ಳಿ. ಕೈನಲ್ಲಿ ಕಲಸ್ಕೊಂಡ್ರೆ ಅದು ಸ್ವಲ್ಪ ಹಿಟ್ಟು ಸ್ಮೂತಾಗಿ ಚೆನ್ನಾಗಿ ಬರುತ್ತೆ, ಗಂಟಿಲ್ಲದೆ ರೀತಿ ಕೈಯಲ್ಲಿ ಕಲಸ್ಕೋಬೋದು. ಆದರೆ ಸ್ಪೂನಲ್ಲಿ ಅದೇ ಆ ಥರ ಕಲಸೋದಕ್ಕೆ ಆಗೋದಿಲ್ಲ. ಹಿಟ್ಟನ್ನು ನಾವು ಚೆನ್ನಾಗಿ ಕಲಸ್ಕೋಬೇಕಾಗುತ್ತೆ, ಸಾಫ್ಟಾಗಿ ಬರಬೇಕು. ನೋಡಿ, ಈಚ್ ಟೆಕ್ಸ್ಚರ್ ಬರಬೇಕು. ಹಿಟ್ಟನ್ನ ಕಲಸಿದಾದ್ಮೇಲೆ ಇಲ್ಲಿ ಬೇಯೋಕಿಟ್ಟಿದ್ವಲ್ಲ, ಇದನ್ನ ನೋಡೋಣ. ಐದು ನಿಮಿಷ ಆಗಿದೆ, ಇದು ಆಲೆ ಬೇಯೋಕಿಟ್ಟು. ಈಗ ಎತ್ಕೊಂಡ್ಬಿಡೋಣ, ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ಎತ್ಕೊಂಡು ಪ್ಲೇಟಿಗೆ ಹಾಕೊಂಡು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ಒಂದು ಸ್ವಲ್ಪ ಉಪ್ಪು ಖಾರ ಇದಕ್ಕೆ ಹಾಕ್ಬೇಕಾಗುತ್ತೆ. ಸ್ವಲ್ಪ ಚಾಟ್ ಮಸಾಲ ಇಲ್ಲ ಗರಂ ಮಸಾಲ ಹಾಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಉಪ್ಪು ಖಾರ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದ್ಮೇಲೆ ಒಂದು ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ಳಿ. ನಿಂಬೆ ರಸ ಹಾಕೋದ್ರಿಂದ ಒಂಥರ ಹುಳಿ ಟೆಕ್ಸ್ಚರ್ ಸಿಗುತ್ತೆ, ತುಂಬ ರುಚಿಯಾಗಿರುತ್ತೆ ಖಾರದೊಟ್ಟಿಗೆ. ಹಾಕಿದ್ಮೇಲೆ ಒಂದ್ಸಲ ಎಲ್ಲ ನೀಟಾಗಿ ಕಲ್ಸ್ಕೊಬಿಡೋಣ. ಕಲ್ಸ್ಕೊಬಿಟ್ಟು ಹಿಟ್ಟಲ್ಲಿ ಒಂದೊಂದೇ ಎದ್ದಿ ಎದ್ದಿ ಬಿಡಬೇಕಾಗುತ್ತೆ. ಈ ಕಡೆ ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡು ಒಂದು ಕಾಲು ಕೆ ಜಿ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳಿ. ಬೋಂಡ ತೇಲ್ಸೋಷ್ಟು ಹಾಕ್ಕೊಳ್ಳಿ. ಎಣ್ಣೆ ಕಾದಿದ ತಕ್ಷಣ ನಾವು ಬ್ಯಾಟರ್ನ ಕಲ್ಸ್ಕೊಂಡಿರ್ತೀವಲ್ಲ ಹಿಟ್ಟನ್ನ, ಅದರೊಳಗೆ ಒಂದೊಂದೇ ಸ್ವೀಟ್ ಕಾರ್ನ್ ಪೀಸ್ನ ಎದ್ದಿ ಎದ್ದಿ ಹಾಕ್ಬೇಕಾಗುತ್ತೆ. ನೋಡ್ಕೊಳ್ಳಿ ನಾನು ಹೆಂಗೆ ಎದ್ದುತ್ತಾ ಇದ್ದೀನಿ ಅಂತ. ಅದೇ ಥರನೇ ಎಲ್ಲ ಪೀಸು ಒಂದೊಂದೇ ಪೀಸ್ ಹಾಕ್ ಹಾಕೋಣ. ಮುಂಚೆನೆ ನಾವು ಜೋಳನ ಬೇಯಿಸಿ ಹಾಕಿರೋದ್ರಿಂದ ಅದು ಬೇಗ ಬೆಂದೋಗುತ್ತೆ, ಬೇಗನೆ ರೋಸ್ಟ್ ಆಗುತ್ತೆ. ನಾವು ಜಾಸ್ತಿ ರೋಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಈಗ ಹಸಿ ಹಿಟ್ಟು ಕಲಸಿದ್ದೀವಲ್ಲ, ಅದು ಊದೋವರೆಗೂ ಚೆನ್ನಾಗಿ ಒಂಥರ ಕೆಂಪು ಕೆಂಪು ಆಗೋವರೆಗೂ ಎಣ್ಣೆಯಲ್ಲಿ ಕರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ವೀಕ್ಷಕರೇ, ನಾನು ಹಾಕಿರೋ ಒಂದೇ ನಿಮಿಷಕ್ಕೆ ಈ ಥರ ಬಣ್ಣ ಬಂದಿದೆ. ಇದನ್ನ ಮಾಡೋದಕ್ಕೆ ಎರಡೇ ನಿಮಿಷ ಸಾಕು ಇದನ್ನ ಕರಿಯೋದಕ್ಕೆ.
ಈ ಕಲರ್ ಬಂದ ತಕ್ಷಣನೇ ಎಣ್ಣೆಯಿಂದ ತೆಗೆದ್ಬಿಡಿ, ಇಲ್ಲ ಅಂದರೆ ಕಪ್ಪು ಆಗೋಗುತ್ತೆ. ನಾನು ಹೇಳಿದ್ನಲ್ಲ, ಬೇಯಿಸಿರೋದ್ರಿಂದ ಜಾಸ್ತಿ ರೋಸ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಬೇಗ ಬೆಂದೋಗುತ್ತೆ. ಇವಾಗ ಮಿಕ್ಕಿರೋ ಪೀಸಸ್ಗಳು ಇರ್ತಾವಲ್ಲ, ಅದನ್ನು ಹಾಕೊಂಡ್ಬಿಡೋಣ. ನಾವು ಮೊದಲನೇ ಇಬ್ಬೆ ಹಾಕ್ತಿದಂಗೆ ಇನ್ನು ಸೆಕೆಂಡ್ನೇ ಇಬ್ಬೆ ಹಾಕ್ತೀವಲ್ಲ, ಅದು ಇನ್ನೂ ಬೇಗನೆ ಬೇಯುತ್ತೆ. ನಾವು ನೋಡ್ಕೊಂಡು ನೋಡ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಈ ಇಬ್ಬೆನೂ ಅಷ್ಟೇ ಎರಡು ನಿಮಿಷದ ಒಳಗಡೆನೆ ಬೆಂದೋಗಿದೆ. ಇವಾಗ ತಕೊಂಡ್ಬಿಡೋಣ. ಈ ಥರ ಬೇಬಿ ಕಾರ್ನ್ ಬಜ್ಜಿನ ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ. Thank you so much.